Vasavi's Worldಗೆ ಸ್ವಾಗತ. ಇವತ್ತು ottu shavige ಮಾಡೋಣ, ಸ್ವೀಟಂದು ಮತ್ತು ಖಾರಂದು. ಅದಕ್ಕೆ ಬೇಕಾಗಿರೋದು ಮುಕ್ಕಾಲು ಬಟ್ಲು ಅಕ್ಕಿ ಹಿಟ್ಟು, ಮುಕ್ಕಾಲು ಬಟ್ಲು ನೀರು, ಮೂರು ಸ್ಪೂನ್ ಉಪ್ಪು, ಮೂರು ಸ್ಪೂನು ಎಣ್ಣೆ. ಒಂದು ಬಾಣಲಿಗೆ ನೀರು ಫಸ್ಟ್ ಹಾಕಬೇಕು. ಅದಾದಮೇಲೆ ಮೂರು ಸ್ಪೂನ್ ಎಣ್ಣೆ ಮತ್ತು ಉಪ್ಪು ಹಾಕಿ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಅದಾದ ನಂತರ ಹಿಟ್ಟು ಹಾಕಬೇಕು. ಹಿಟ್ಟು ಅಪ್ರಾಕ್ಸಿಮೇಟ್ ನಿಮಗೆ ಒಂದು ಮುಕ್ಕಾಲು ಕೆ ಜಿ ಆಗುತ್ತೆ. ಇದನ್ನು ಒಂದು ಎರಡು ನಿಮಿಷ ಕುದಿಯೋಕ್ಕೆ ಚೆನ್ನಾಗಿ ಬಿಟ್ಟು ಹಿಟ್ಟಾಕಿ ಚೆನ್ನಾಗಿ ಕೈಯಾಡ್ತಾ ಹೋಗಬೇಕು. ಗಂಟಿಲ್ದಲೇ ಚೆನ್ನಾಗಿ ಕೈ ಆಡ್ತಾನೆ ಇರಬೇಕು ಒಂದೆರಡು ನಿಮಿಷ. ಹಾಂ, ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಇದಕ್ಕೆ ಒಂದು ಪ್ಲೇಟ್ ಆದರೂ ಮುಚ್ಬೋದು, ಇಲ್ಲದಿದ್ದರೆ ಹಿಂಗೆ ಬಾಳೆ ಎಲೆ ಇತ್ತು ಅಂದರೆ ಬಾಳೆ ಎಲೆ ಹಾಕಿ ಪ್ಲೇಟ್ ಮುಚ್ಬೋದು. ಒಂದು ಐದು ನಿಮಿಷ ಬಿಟ್ಟರೆ ಇದು ಚೆನ್ನಾಗಿ ತಣ್ಣಗೂ ಆಗುತ್ತೆ, ನೀಟಾಗಿ ಬೆಂದಿರುತ್ತೆ. ಮತ್ತು ಇದನ್ನು ಕೈಯಲ್ಲಿ ನಾದ್ಕೋಬೇಕು, ಇಲ್ದಿದ್ರೆ ಹಿಂಗೆ ಗ್ರೈಂಡ್ರ್ ಇತ್ತು ಅಂದರೆ ಗ್ರೈಂಡ್ರಿಗಾದರೂ ಹಾಕಿ ಚೆನ್ನಾಗಿ ಕ ಮಿಕ್ಸ್ ಮಾಡಿಸ್ಕೊ ಮಾಡ್ಕೋಬೋದು. ಹಾಂ, ಈ ಥರ ನಿಮಗೆಲ್ಲ ಚೆನ್ನಾಗಿ ನಾದಿರುತ್ತೆ ಗ್ರೈಂಡ್ರಲ್ಲಿ. ಇವಾಗ ಇದನ್ನು ನಮಗೆ ಯಾವ ಸೈಜಿಗೆ ಉಂಡೆಗಳು ಬೇಕೋ ಆ ಥರ ಚೆನ್ನಾಗಿ ನಾದ್ಕೊಂಡು ಒಂದೊಂದು ಉಂಡೆಗಳು ಮಾಡ್ಕೋಬೇಕು. ನಮ್ಮ shavige ಒರಳಿಗೆ ಎಷ್ಟು ಉಂಡೆ ನಿಮಗೆ ಸೈಜ್ ಸರಿ ಹೋಗುತ್ತೋ ಆ ಥರ ಸೈಜ್ ಉಂಡೆಗಳು ಮಾಡ್ಕೋಬೇಕು ನಾವು. ನಮ್ಮದು shavige ಒರಳು ಉದ್ದಕ್ಕಿದೆ, ದೊಡ್ಡದಿದೆ ಒಂಚೂರು, ಅದಕ್ಕೆ ಒಂಚೂರು ಉದ್ದುದ್ದಕ್ಕೆ ಸಿಲಿಂಡ್ರ್ ಶೇಪಿಗೆ ಮಾಡ್ಕೊತಾ ಇದ್ದೀನಿ, ದೊಡ್ಡ ದೊಡ್ಡದು. ಇವಾಗ ನಂದು ಒಂದು ಕೆ ಜಿ ಅಪ್ರಾಕ್ಸಿಮೇಟ್ ಹಿಟ್ಟು ಆಗಿತ್ತು, ಅದು ಮುಕ್ಕಾಲು ಕೆ ಜಿಯಿಂದ ಒಂದು ಕೆ ಜಿ. ಅದಕ್ಕೆ ಒಂಬತ್ತು ಉಂಡೆಗಳಾಗಿದ್ದಾವೆ.
ನೀವು ಈ ಮೆಥಡಲ್ಲಿ ಮಾಡ್ಕೊಳೋದ್ರಿಂದ shavige ಉದುರು ಉದುರಾಗಿ ಬರುತ್ತೆ. ಹಿಂಗೆ ಇಡ್ಲಿ ಬಟ್ಲನ್ನು ಫಸ್ಟ್ ನೀರು ಹಾಕಿ ಹಿಂಗೆ ಸ್ಟೀಮಿಗೆ ಇಟ್ಕೋಬೇಕು. ಇದು ಮಾಡಿರೋ ಉಂಡೆಗಳ್ನೆಲ್ಲ ಎಣ್ಣೆ ಹಚ್ಚಾದರೂ ಆ ಪ್ಲೇಟಿಗೆ ಇಡ್ಬೋದು ಉಂಡೆಗಳ್ನ, ಇಲ್ಲದಿದ್ದರೆ ಹಿಂಗೆ ಬಾಳೆ ಎಲೆ ಇತ್ತು ಅಂದರೆ ಬಾಳೆ ಎಲೆ ಹಾಕ್ಕೋಬೋದು. ನಾನಿವತ್ತಿತ್ತು ಅಂತ ಅಂದು ಬಾಳೆ ಎಲೆ ಇಟ್ಟಿದ್ದೀನಿ. ನೋಡಿ, ನಂದು ಒಂಬತ್ತು ಉಂಡೆಗಳು ಆಗಿದ್ದಾವೆ ಒಂದು ಕೆ ಜಿ ಹಿಟ್ಟಿಗೆ. ನಿಮ್ಮದು ಚಿಕ್ಕ ಚಿಕ್ಕ ಉಂಡೆಗಳು ಬೇಕು ನಿಮ್ಮ ಚಕ್ಲಿ ಇದು shavige ಹೊರಳಿಗೆ ಅಂದರೆ ನಿಮಗೆ ನೋಡ್ಕೊಂಡು ಮಾಡ್ಕೊಳ್ಳಿ. ನಿಮಗೆ ಉಂಡೆಗಳು ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ. ನೋಡಿ, ನಂದು ಕರೆಕ್ಟಾಗಿ ಒಂದೊಂದು ಉಂಡೆ ಒಂದೊಂದು ಟ್ರಿಪ್ಪಿಗೆ ಚ ಸರಿ ಹೋಗ್ತಾಯಿತ್ತು ನಂದು ಒರಳಿಗೆ. ಈ ಥರ ಒಂದು ಕೆಳಗಡೆ ಒಂದು ಪ್ಲೇಟ್ ಇಟ್ಕೊಂಡು ಹಿಂಗೆ ನೀಟಾಗಿ ತಿರುಗಿಸ್ಕೊತ ಅಗಲವಾಗಿ ಹರಳಬೇಕು. ಒಂದೇ ಕಡೆ ಗುಪ್ಪೆ ಮಾಡಿಕೊಂಡ್ರೆ ನಿಮಗೆ ಮುದ್ದು ಮುದ್ದೆ ಅನಿಸುತ್ತೆ, ಅಂದರೆ ಬಿಸಿ ಇರುತ್ತಲ್ಲ. ಹಿಂಗೆ ನೀಟಾಗಿ ದೂರ ದೂರಕ್ಕೆ ನೀಟಾಗಿ ಹರಳ್ಕೊತ ಮಾಡ್ಕೊತ ಹೋದರೆ ನಿಮಗೆ ನೀಟಾಗಿ ಉದುರು ಉದುರಾಗಿ ಬರುತ್ತೆ, ನಿಮಗೆ ಬಿಡಿಸ್ಕೊಳಕ್ಕಾಗಲಿ ಎಲ್ಲ. ಹ್ಞೂ ನೋಡಿ, ಈ ಥರ ನೀಟಾಗಿ ಬರುತ್ತೆ. ನಂದು ಅದೇ ಅನ್ನಲ್ಲ, ನಂದು ದೊಡ್ಡದಿತ್ತಲ್ವ shavige ಒರಳು, ನೀಟಾಗಿ ತಟ್ಟೆ ತುಂಬ ಬಂದಿದೆ. ನಿಮ್ಮ ಚಿಕ್ಕದಿತ್ತು ಅಂದರೆ ಒಂಚೂರು ಚಿಕ್ಕದು ಬರುತ್ತೆ ಅಷ್ಟೇ. ಇವಾಗ ನೆಕ್ಸ್ಟು ಪುಡಿ ಮಾಡೋಣ shavige ಇದಕ್ಕೆ ಸ್ವೀಟಿಂದು ಶೇಂಗಾ ಪುಡಿ. ಅದಕ್ಕೆ ಫಸ್ಟು ಗಸಗಸೆ ಹಾಕ್ಕೋಬೇಕು ಒಂದು ಅರ್ಧ ಕಪ್ಪು. ಅದನ್ನು ಚೆನ್ನಾಗಿ ಒಂಚೂರು ಚಟಪಟ ಅನ್ನೋವರೆಗೂ ನೀಟಾಗಿ ಹುರ್ಕೋಬೇಕು. ನಿಮಗೆ ಗೊತ್ತಾಗುತ್ತೆ ಆವಾಗಲೇ ಅದು ಚಟ್ ಚಟ್ ಅನ್ನೋದು. ನೆಕ್ಸ್ಟು ಶೇಂಗಾ ಒಂದು ಕಪ್ಪು, ಎಳ್ಳು ಇದು ಅಷ್ಟೇ ಒಂದು ಅರ್ಧ ಕಪ್ಪಷ್ಟು ಹಾಕ್ಕೊಂಡ್ರೆ ಸಾಕು ಎಳ್ಳನ್ನು. ಇದು ಚಟಪಟ ಅನ್ನೋವರೆಗೂ ಹುರ್ಕೋಬೇಕು. ನೆಕ್ಸ್ಟ್ ಒಂದು ಅರ್ಧ ಕಪ್ಪು ಕೊಬ್ಬರಿ, ಅರ್ಧ ಬಟ್ಲು. ಇದೆಲ್ಲವನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಫಸ್ಟು ಕೊಬ್ಬರಿ ಗಸಗಸೆ ಫಸ್ಟ್ ಹಾಕ್ಕೋಬೇಕು.
ಇದಾದಮೇಲೆ ಎಳ್ಳು, ಏಲಕ್ಕಿ ಫಸ್ಟ್ ಮಿಕ್ಸಿ ಮಾಡ್ಕೋಬೇಕು. ಅದಕ್ಕೆ ಹಾಕ್ಕೊಂಡು ಶೇಂಗಾ. ಇದಕ್ಕೆ ಇವಾಗ ಎರಡು ಕಪ್ಪು ಬೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿ ಇನ್ನೊಂದು ಸತಿ ಮಿಕ್ಸಿ ಮಾಡಿಕೊಂಡ್ರೆ ನಿಮಗೆ ಸ್ವೀಟ್ ಅಂದ ಶೇಂಗಾ ಪುಡಿ ರೆಡಿ ಆಗುತ್ತೆ. ಇದನ್ನು ನಾವು ಮಾಡ್ಕೊಂಡಿರೋ ಶಾವಿಗೆಗೆ ತುಪ್ಪ ಹಾಕ್ಕೊಂಡು ಮತ್ತು ನಮಗೆ ಎರಡು ಮೂರು ಸ್ಪೂನು ನೀಟಾಗಿ ನಮಗೆ ಕ್ವಾಂಟಿಟಿಗೆ ನೋಡ್ಕೊಂಡು ನಾವು ಬಡಿಸ್ಕೊಂಡು ಕಲಸಿದ್ರೆ ಸರಿ ಹೋಗುತ್ತೆ ನಿಮಗೆ ಸ್ವೀಟು. ಇಲ್ಲಿಗೆ ನಿಮಗೆ ಸ್ವೀಟ್ ಅಂದು ರೆಡಿ ಆಯಿತು. ಇವಾಗ ಖಾರದ್ದು ಮಾಡೋಣ. ಒಂದು ಮೂರು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೋಬೇಕು ಫಸ್ಟು ಬಾಣಲಿಗೆ. ಮತ್ತು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡು ಅದಕ್ಕೆ ನಾವು ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಶುಂಠಿ, ಗೋಡಂಬಿ, ದ್ರಾಕ್ಷಿ ಎಲ್ಲ ಫಸ್ಟು ಒಂಚೂರು ಗೋಲ್ಡನ್ ಬ್ರೌನ್ ಆಗೋವರೆಗೂ ಗೋಡಂಬಿ ಎಲ್ಲ ಹುರ್ಕೋಬೇಕು ಬಾಣಲಿಗೆ. ಇವಾಗ ಇದೆಲ್ಲ ಒಂಚೂರು ಇದಾದಮೇಲೆ ಅರಿಶಿನ ಮತ್ತು ಒಂಚೂರು ಉಪ್ಪು ಹಾಕ್ಕೋಬೇಕು ರುಚಿಗೆ ತಕ್ಕಷ್ಟು. ಇವಾಗ ಶಾವಿಗೆದು ಒಗ್ಗರಣೆ ರೆಡಿ ಆಯ್ತಲ್ಲ, ಇದಕ್ಕೆ shavige ಎಲ್ಲ ಹಾಕ್ಕೋಬೇಕು ನಾವು. ಹಂಗೆ ಇವಾಗಲೇ ಒಂಚೂರು ಉಪ್ಪು, ನಿಂಬೆಹಣ್ಣು, ಕೊಬ್ಬರಿ, ಹಸಿ ಕೊಬ್ಬರಿ, ಕೊತ್ತಂಬರಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ನೀಟಾಗಿ ಬಿಡಿಬಿಡಿಯಾಗಿ ಕಲಿಸ್ಕೊತ ಹೋಗಬೇಕು ಈ ಥರ. ತುಂಬ ಮುದ್ದು ಮುದ್ದೆ ಮಾಡ್ಕೋಬೇಡಿ, ಫ್ರೀಯಾಗಿ ಕಲಸ್ರಿ, ಅದು ಬಿಡಿಬಿಡಿಯಾಗಿ ಚೆನ್ನಾಗಾಗಿರುತ್ತೆ ನಿಮಗೆ. ನೋಡಿ ಎಷ್ಟು ಉದುರುದ್ರಾಗಿ ಕಾಣಿಸ್ತಾ ಇದೆ. ಇಲ್ಲಿಗೆ ಖಾರದ ಶಾವಿಗೆನೂ ಕಂಪ್ಲೀಟ್ ಆಯಿತು.